ನನ್ನ ಹೆಸರು ಮಂಜುಳಾ ಅಂತ, ನಾಗಮಂಗ್ಲ ನಮ್ದು. gruha lakshmi ದುಡ್ಡು ಎರಡೆರಡ್ ಸಾವಿರ ತಿಂಗಳ ತಿಂಗಳ ಬರ್ತಾ ಇದೆ. ಅದರಿಂದ ತುಂಬಾ ಉಪಯೋಗ ಆಗ್ತಿದೆ ಸರ್. ಮನೆಗೆ ರೇಷನ್ ತಗೋಬೋದು ಅಥವಾ ಇನ್ನೇನಾದ್ರು ಮಕ್ಳಿಗೆ ಏನಾದ್ರು ಏನಾದ್ರು ತಂದ್ಕೊಡ್ಬೋದು, ಆ ತರ ಯೂಸ್ ಆಗ್ತಾ ಇದೆ ಸರ್. ಮತ್ತೆ Shakti ಯೋಜನೆನೂ ಬರ್ತಾ ಇದೆ ನಮ್ಗೆ. ಬಸ್ಸಲ್ಲೆಲ್ಲ ಫ್ರೀಯಾಗಿ ಓಡಾಡ್ತಾ ಇದೀವಿ. ಅಲ್ಲಿ ಏನಾದ್ರು ಎಮರ್ಜೆನ್ಸಿ ಅಂದಾಗ ಎಲ್ಲಾದ್ರೂ ಹೋಗ್ಬೇಕು ಊರ್ಗಳಿಗೆ ಅಂದಾಗ ಫ್ರೀಯಾಗಿ ಓಡಾಡ್ತಾ ಇದೀವಿ ಬಸ್ಸಲ್ಲಿ. ಮತ್ತೆ ರೇಷನ್ದು ಅಕ್ಕಿ ದುಡ್ಡು ಸಹ ನಮಗ್ ಬರ್ತಾ ಇದೆ. ಅದ್ರಿಂದನೂ ತುಂಬಾ ಉಪಯೋಗ ಆಗ್ತಿದೆ. ಒಂಬತ್ ಕೆಜಿ ನಮ್ಗೆ ಅಕ್ಕಿ ಸಾಲ್ತಾ ಇಲ್ಲ, ಆ ದುಡ್ಡಲ್ಲಿ ಬರೋ ದುಡ್ಡಲ್ಲಿ ಬೇರೆ ಕಡೆ ಅಕ್ಕಿ ತಗೋತಾ ಇದೀವಿ. ಕರೆಂಟ್ ಫ್ರೀ ಕೊಟ್ಟಿದ್ದಾರೆ ಸರ್, ಫ್ರೀಯಾಗಿ ಬರ್ತಾ ಇದೆ. ಆ, ನಾವೇನ್ ದುಡ್ಡು ಕಟ್ತಾ ಇಲ್ಲ. ಆ, ನಮ್ಗೆ ಫ್ರೀಯಾಗಿ ಗೃಹ ಜ್ಯೋತಿನೂ ಬರ್ತಾ ಇದೆ ಸರ್, ಎಲ್ಲ ಸಿಗ್ತಾ ಇದೆ. ತುಂಬಾ ಅನುಕೂಲ ಆಗಿದೆ ಫ್ರೀ ಮಾಡಿದ್ರಿಂದ. Siddaramaiah ಅವ್ರಿಗೆ ತುಂಬಾ thanks ಹೇಳಕ್ ಇಷ್ಟಪಡ್ತೀವಿ. ಅವರು ತುಂಬಾ ಬಡವ್ರಿಗೆಲ್ಲ ಅನುಕೂಲ ಮಾಡಿದ್ದಾರೆ. ಅವ್ರಿಗೆ ತುಂಬಾ ತುಂಬಾ ಧನ್ಯವಾದಗಳು ಸರ್.